ಎಲ್ಲಾ Karnataka ಜನತೆಗೂ ನಮಸ್ಕಾರ. ಇವತ್ತು ನಮ್ಮ ಬೆಂಗಳೂರಿನ ಜಿಗಣಿಯಲ್ಲಿ Sridroupadamma ದೇವಿಯ ಕರಗ ಮಹೋತ್ಸವ ನಡೀತಾ ಐತೆ ಇದ್ರು. ಇಲ್ಲಿ ಒಬ್ರು, ನಾನ್ ಬಂದೆ ಒಂದ ಅರ್ಧ ಗಂಟೆ ಆಯ್ತು. ಅದಕ್ಕೂ ಮೊದಲಿಂದ ಎಷ್ಟೊತ್ತಿಂದ ಈ ತರ ಕುಣಿತಾ ಇದಾರೋ ಗೊತ್ತಿಲ್ಲ. ಅದು ದೈವ ಕೋಪನೋ ಇಲ್ಲ ಅವರೇ ಕೋಪನೋ ಗೊತ್ತಿಲ್ಲ. ಮಾತ್ರ ನೋಡಿ ಎಷ್ಟು ಗುರು, ಒಂದು ಚೂರು ನಿಲ್ಲಿಸ್ತೇನೆ ಯಾವ ತರ ಕುಣಿತಾರ ಅಂತಂದ್ರ ಬರೀ ನಿಮ್ಗೆ ತೋರಿಸ್.
ಏ ಯಾಕೋ ಗಣ್ಣು? ಯಾಕೋ ಗಣ್ಣು ನೀನು?
ದಯವಿಟ್ಟು ಸ್ವಲ್ಪ ಜಾಗ ಮಾಡ್ಕೊಡ್ರಿ.